ಮಂಡ್ಯ ನಗರದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಂಡ್ಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಸಂಜೀವಿನಿ ಬ್ಲಡ್ ಸೆಂಟರ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಇಲಾಖೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣ ಘಟಕ ಇವರ ಸಂಯುಕ್ತಾಶ್ರಯದಲ್ಲಿ HIV ಹರಡದಂತೆ ತಡೆಗಟ್ಟಲು ಯುವ ಜನರಲ್ಲಿ ಜಾಗೃತಿ ಮೂಡಿಸಲು ಯುವ ಜನೋತ್ಸವ 2024ರ ಅಂಗವಾಗಿ ಮ್ಯಾರಥಾನ್ ಓಟ ಹಮ್ಮಿಕೊಳ್ಳಲಾಗಿತ್ತು. ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ ಅವರು ಮ್ಯಾರಥಾನ್ಗೆ ಚಾಲನೆ ನೀಡಿದರು. ಕ್ರೀಡಾಂಗಣದಿಂದ ಹೊರಟ ಓಟವು ಮಂಡ್ಯ ನಗರದ ಮುಖ್ಯ ರಸ್ತೆಗಳಲ್ಲಿ 5 ಕಿಲೋಮೀಟರ್ ಸಂಚರಿಸಿತು. ಎಸ್ಬಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿಗಳಾದ ಮೀರಾ ಶಿವಲಿಂಗಯ್ಯ ಅವರು ಬಹುಮಾನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಲೋಕೇಶ್ ಟೀಕೆ, ಜಿಲ್ಲಾ ಆರೋಗ್ಯಾಧಿಕಾರಿ ಮೋಹನ್, ತಾಲೂಕು ಆರೋಗ್ಯಾಧಿಕಾರಿ ಜವರೇಗೌಡ, ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂಎನ್ ಆಶಾಲತಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Girish, NKS TV4 news, Mandya.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರೋಟರಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಮಂಡ್ಯ ಜಿಲ್ಲೆ, ಈ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಜಿಲ್ಲಾಡಳಿತ ಎಲ್ಲರೂ ಸೇರಿ ಇಲ್ಲಿ ಒಂದು ಮ್ಯಾರಥಾನ್ ಓಟವನ್ನ ಹಮ್ಮಿಕೊಂಡಿದ್ದಾರೆ. ಇದು ಏಡ್ಸ್ ನಿಯಂತ್ರಣದ ಬಗ್ಗೆ ಸಾರ್ವಜನಿಕರಲ್ಲಿ, ಯುವಕರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂತ ಒಂದು ಕಾರ್ಯಕ್ರಮ ಆಗಿದೆ. ಇದರಲ್ಲಿ ಯುವಕರು ಅನೇಕರು ಎಲ್ಲರೂ ಭಾಗವಹಿಸಿ ಅವರು ಬಹುಮಾನಗಳನ್ನ ಕೂಡ ತಗೊಂಡಿದ್ದಾರೆ. ಸೊ ಇದು ಒಂದು ಈ ಜಾಗೃತಿ ಅಂತಕ್ಕಂಥದ್ದು ತುಂಬಾ ಮುಖ್ಯವಾದದ್ದು. ಯಾವುದೇ ಒಂದು ಕೆಲಸ ಕಾರ್ಯ ಆಗ್ಲಿ, ಯಾವುದೇ ಒಂದು ರೋಗಗಳನ್ನ ತಡೆಗಟ್ಟೋದಕ್ಕೆ ಮೊದಲು ಅದರ ಬಗ್ಗೆ ಅರಿವು ಮುಖ್ಯ. ಅರಿವೇ ಗುರು ತೋರ್ತಕ್ಕಂಥ ದಾರಿ ಅನ್ನೋ ಹಾಗೆ ಇವತ್ತು ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಇಲಾಖೆ ಎಲ್ಲರೂ ಕೂಡ ಸೇರಿ ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಯುವಜನರಿಗೆ ತುಂಬಾ ಇದು ಸಮಾಜದ ಸ್ವಾಸ್ಥ್ಯಕ್ಕಾಗಿ ಈ ಕಾರ್ಯಕ್ರಮ ತುಂಬಾ ಉಪಯೋಗ ಆಗ್ತಾ ಇದೆ ಮತ್ತೆ ಅತ್ಯವಶ್ಯಕವಾಗಿತ್ತು. ಇದನ್ನ ಇನ್ನೂ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಿ ಮತ್ತೆ ಇದು ಒಂದು ಒಲಿಂಪಿಕ್ಸ್ ತನಕನೇ ಹೋಗ್ಲಿ ಮಕ್ಕಳು ಅನ್ನೋ ಒಂದು ಆಸೆ ನಮಗೆ. ಅಷ್ಟು ಚೆನ್ನಾಗಿ ಮ್ಯಾರಥಾನ್ ಓಟವನ್ನ ಇಲ್ಲಿ ಯುವಕರು ಭಾಗವಹಿಸಿ ಗೆದ್ದಿದ್ದಾರೆ. ಸೊ ಎಲ್ರಿಗೂ ಒಂದು ಆರೋಗ್ಯ ಮತ್ತು ಒಂದು ಅರಿವನ್ನ ಕೊಡ್ಲಿ. ಏನು ಏಡ್ಸ್ ನ ಸೌಕರ್ಯ ಸೌಲಭ್ಯಗಳಿದೆ, ಎಂತ ನಮ್ಮ ವೈಜ್ಞಾನಿಕವಾಗಿ ಎಷ್ಟು ನಮ್ಮ ಔಷಧೋಪಚಾರ ಮುಂದುವರೆದಿದೆ, ಇದರೆಲ್ಲದರ ಬಗ್ಗೆ ಎಲ್ಲರ ಒಂದು ಗಮನವನ್ನ ಇತ್ತ ತಿರುಗಿಸ್ತಾ ಇದೆ. ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ನಡೆದು ಸಮಾಜಕ್ಕೆ ಆರೋಗ್ಯದ ಬಗ್ಗೆ ಒಂದು ಅರಿವುಂಟಾಗ್ಲಿ ಅಂತ ಆಶಿಸ್ತೇನೆ.